ರಾಜಕೀಯಕ್ಕೆ ಬರಬೇಕು ಅನ್ನೋ ಉದ್ದೇಶ ನನಗೆ ಯಾವತ್ತೂ ಇರಲಿಲ್ಲ. ನನ್ನ ಪ್ರಕಾರ ಇವತ್ತು ದೇಶ ಅಭಿವೃದ್ಧಿ ಆಗಿದೆ ಅಂತಂದರೆ, ಇಷ್ಟೊಂದು ಜನ ಇವತ್ತು ಸುಶಿಕ್ಷಿತರಾಗಿದ್ದಾರೆ, ಎಜುಕೇಟೆಡ್ ಆಗಿದ್ದಾರೆ ಅಂತಂದರೆ ಅದಕ್ಕೆ ಮೀಸಲಾತಿ ಕಾರಣ. ಜಾತಿ ಗಣತಿಯಿಂದ ಬರೀ ಕುರುಬರಿಗಾಗಲಿ, ಮಡಿವಾಳರಿಗಾಗಲಿ, ಸವಿತಾ ಸಮಾಜದವ್ರಿಗೆ, ಇತರ ಹಿಂದುಳಿದವ್ರಿಗೆ ಮಾತ್ರ ಅಲ್ಲ, ಒಕ್ಕಲಿಗರಿಗೂ ಮತ್ತು ಲಿಂಗಾಯತರಿಗೂ ಕೂಡ ಈ ಜಾತಿ ಗಣತಿಯಿಂದ ಅನುಕೂಲ ಆಗುತ್ತೆ.
ಸರ್, ಒಬ್ಬ ಮನುಷ್ಯ ಸ್ವ್ಯಾಕ್ಟ್ ಅನಾಲೈಸಿಸ್ನಲ್ಲಿ ಸ್ಟ್ರೆಂಗ್ತ್, ವೀಕ್ನೆಸ್, ಅಪಾರ್ಚುನಿಟಿ, ಚಾಲೆಂಜಸ್ ಬಂದಾಗ ತಾವು ಒಬ್ಬ ಬಹಳ ದೊಡ್ಡ ಸೆಲೆಬ್ರಿಟಿಗಳ ಮಗ ಆಗಿ ನಿಮ್ಮ ಮಿತಿಯನ್ನು ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತೀರಾ ಅಥವಾ ಶ್ಯಾಡೋ CM ಆಗಿ ಕೆಲಸ ಮಾಡ್ತೀರಾ? Welcome to our show. ಇವತ್ತು ಸೆಲೆಬ್ರಿಟಿಗಳ ಮಕ್ಕಳಾಗೋದಂದರೆ ಒಂಥರ ಹ್ಯೂಮಿಲೇಷನ್. ಸಿದ್ದರಾಮಯ್ಯನವರು ಸಮಾಜವಾದಿಯಾಗಿ, ನಾಯಕರಾಗಿ, ಮುಖ್ಯಮಂತ್ರಿಗಳಾಗಿ ಹೊರಹೊಮ್ಮಿದ ಮೇಲೆ ನೀವು ತುಂಬ ಅನಿರೀಕ್ಷಿತವಾಗಿ ಒಬ್ಬ ಡಾಕ್ಟ್ರ್ ಇದ್ದವರು ಪಾಲಿಟಿಕ್ಸ್ಗೆ ಬಂದ್ರಿ. So what you felt suddenly, ನಿಮ್ಗೆ ಏನು ಅನ್ನಿಸ್ತು?
ರಾಜಕೀಯಕ್ಕೆ ಬರಬೇಕು ಅನ್ನೋ ಉದ್ದೇಶ ನನಗೆ ಯಾವತ್ತೂ ಇರಲಿಲ್ಲ. ರಾಜಕೀಯನ ವೃತ್ತಿ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಾನು ಯಾವತ್ತೂ ಯೋಚನೆ ಮಾಡಿರಲಿಲ್ಲ. ನೀವೇ ಹೇಳಿದಾಗೆ ನಾನು ಡಾಕ್ಟರ್ ವೃತ್ತಿಯಲ್ಲಿದ್ದೆ. ಆದರೆ ಅನಿರೀಕ್ಷಿತವಾಗಿ ನಮ್ಮ ಅಣ್ಣ ರಾಕೇಶ್ನವರು ಅವರು ರಾಜಕೀಯದಲ್ಲಿದ್ದರು. ತಂದೆಯವರು ರಾಜ್ಯ ಮಟ್ಟದ ನಾಯಕರಾಗಿದ್ದರಿಂದ ಅವ್ರ ಕ್ಷೇತ್ರನ ಅವರೊಬ್ಬರೇ ನೋಡ್ಕೊಳಕ್ಕಾಗ್ತಿರಲಿಲ್ಲ. ನಮ್ಮಣ್ಣ ಕ್ಷೇತ್ರದ ಆಗುಹೋಗುಗಳನ್ನು ನೋಡ್ಕೊಳ್ತಾ ಇದ್ದರು. ಸೊ ಅವ್ರು ಅನಿರೀಕ್ಷಿತವಾಗಿ ತೀರ್ಕೊಂಡಿದ್ರಿಂದ ಮತ್ತು ಆ ಸಂದರ್ಭದಲ್ಲಿ ತಂದೆಯವರು ಮುಖ್ಯಮಂತ್ರಿಗಳಾಗಿದ್ದರಿಂದ ವರುಣಾ ಕ್ಷೇತ್ರನ ನೋಡ್ಕೊಳ್ಬೇಕು ಅಂತ ಹೇಳಿ, ಮತ್ತು ಆ ಸಮಯದಲ್ಲಿ ತಂದೆ ತಾಯಿಗಳು ಕೂಡ ಬಹಳ ದುಃಖದಲ್ಲಿದ್ದರು. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಧೈರ್ಯ ತುಂಬಬೇಕು, ನಾನು ಕೂಡ ನಿಮ್ಮ ಜೊತೆಗಿದ್ದೀನಿ ಅಂತ ತಿಳಿಸ್ಕೊಡ್ಬೇಕು ಅಂತ ಹೇಳಿ ವರುಣಾ ಕ್ಷೇತ್ರದ ಒಂದು ಜವಾಬ್ದಾರಿಯನ್ನು ಆಗ ತೆಗೆದುಕೊಂಡೆ. ಅದಾದಮೇಲೆ ಅಫ್ಕೋರ್ಸ್ ಒಂದಾದ್ಮೇಲೆ ಒಂದಂತೆ ವರುಣಾ ಕ್ಷೇತ್ರದ ಜವಾಬ್ದಾರಿ ವಹಿಸಿದ ಮೇಲೆ ಅಲ್ಲಿ ಕಾರ್ಯಕರ್ತಗಳೆಲ್ಲ ನೀವು ರಾಜಕೀಯದಲ್ಲಿ ಇರಬೇಕು, ತಂದೆಯವ್ರ ಲೆಗಸಿನ ಮುಂದುವರ್ಸ್ಕೊಂಡು ಹೋಗಬೇಕು, ವರುಣಾ ಕ್ಷೇತ್ರದಲ್ಲಿ ನಿಲ್ಲಿ ಅಂತ ಹೇಳಿದ್ಮೇಲೆ ಸೊ ನಾನು ಕೂಡ ವರುಣಾ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ನಿಂತು ಶಾಸಕನಾದೆ. ಸೊ ಮೊದಲಿಗೆ ರಾಜಕೀಯಕ್ಕೆ ಬಂದಾಗ ನನ್ನ ಕೈಲಿ ಆಗುತ್ತಾ ಇಲ್ವೋ ರಾಜಕೀಯನ ಮಾಡೋದಕ್ಕೆ ಅಂತ ಹೇಳಿ ನನಗೆ ಸಂದೇಹಗಳಿತ್ತು. ಯಾಕೆಂದರೆ ನಾನು ಯಾವತ್ತೂ ಕೂಡ ರಾಜಕೀಯದ ಗಂಧಗಾಳಿನೇ ಇಲ್ಲದೆ ದೂರ ಇದ್ದಂಥವನು. ಆದರೆ ವರುಣಾ ಕ್ಷೇತ್ರಕ್ಕೆ ಬಂದ ಮೇಲೆ ನಮ್ಮ ತಂದೆಯವ್ರ ಬಗ್ಗೆ ಜನರಿಗೆ ಎಷ್ಟು ಒಲವಿದೆ, ಮತ್ತು ಅವರು ಏನು ಸಾಮಾಜಿಕ ನ್ಯಾಯಕ್ಕೋಸ್ಕರ ಹೋರಾಡ್ತಿದ್ದಾರೆ, ಮತ್ತು ಸಮಾಜದಲ್ಲಿ ಯಾರು ಹಿಂದುಳಿದಿದ್ದಾರೆ, ಶೋಷಿತರಿದ್ದಾರೆ, ಕಟ್ಟಕಡೆ ಸಮಾಜದ ಕಟ್ಟಕಡೆ ಸ್ಥಾನದಲ್ಲಿದ್ದಾರೆ, ಅಂಥವ್ರ ಪರವಾಗಿ ದನಿಯಾಗಿ ಹೋರಾಡ್ತಿದ್ದಾರೆ ಅನ್ನೋದು ನೋಡಿ ಅದು ಬಹಳ ಉತ್ತಮವಾದಂಥ ಕೆಲಸ, ಅಂಥ ಕೆಲಸನ ಮುಂದುವರ್ಸ್ಕೊಂಡು ಹೋಗೋದು ಒಳ್ಳೆಯದು ಅಂತ ನನಗೂ ಅನ್ನಿಸ್ತು. ಮತ್ತು ಕಾರ್ಯಕರ್ತರ ಬೆಂಬಲ ಪ್ರೋತ್ಸಾಹ ಸಿಕ್ಕಿದ್ರಿಂದ ರಾಜಕೀಯ ಮಾಡೋದು ಅಷ್ಟು ಕಷ್ಟ ಅಂತ ಕೂಡ ಅಂತ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಅದನ್ನು ಮುಂದುವರ್ಸ್ಕೊಂಡು ಹೋದೆ.
ಸರ್, ನೀವು ಒಬ್ಬ ಎಜುಕೇಟೆಡ್, ಕಲ್ಚರ್ಡ್, ಬೇರೆ ಬೇರೆ ದೇಶಗಳ ರಾಜಕೀಯ ಸ್ಥಿತಿಗತಿಗಳನ್ನು, ಸಿದ್ಧಾಂತಗಳನ್ನು ನೋಡ್ತೀರಿ. ಭಾರತ ದೇಶದ ರಾಜಕಾರಣ ಎಮೋಷ್ನಲ್ ಇಶ್ಯೂ ಇರ್ತದೆ.
ಪ್ರಗತಿಪರ ಆಲೋಚನೆ ಇರಲಿಲ್ಲ. ಈಗ ನೀವು ನೋಡಿದಾಗೆ ಎರಡು ಸಿದ್ಧಾಂತಗಳ ಬಲ ಮತ್ತು ಎಡದ ಸಿದ್ಧಾಂತಗಳಿರ್ತದೆ. ಇವತ್ತು ಅಹಿಂದ ಪರ ಚಟುವಟಿಕೆ ಮತ್ತು ಸೃಜನಶೀಲತೆಗೆ ಕಾರಣ ಬಸವಾದಿ ಶರಣರ ಮೌಲ್ಯಗಳು, ದಾಸಶ್ರೇಷ್ಠರು, ಕನಕದಾಸರ ಸಿದ್ಧಾಂತಗಳಿವೆ. ಸೊ ಆ್ಯಸ್ ಎ ಪೊಲಿಟಿಷಿಯನ್ ನೀವು ಈ ಐಡಿಯಾಲಜಿನ ಹೆಂಗೆ ನೋಡೋಕೆ ಸ್ಟಾರ್ಟ್ ಮಾಡಿದ್ರಿ?
ತಂದೆಯವರು ಯಾವಾಗಲೂ ಹೇಳ್ತಿರ್ತಾರೆ, ಅವ್ರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವ್ರ ಚಿಂತನೆಗಳೇನಿದೆ ಅದೇ ಅವ್ರ ರಾಜಕೀಯಕ್ಕೆ ಸ್ಫೂರ್ತಿ ಅಂತ ಹೇಳಿ.
ಅಂಬೇಡ್ಕರ್
ಮತ್ತು ಅದರೊಳಗೂ ಬಸವಣ್ಣವರ ಚಿಂತನೆಗಳ ಬಗ್ಗೆ ತಂದೆಯವರಿಗೆ ಬಹಳಷ್ಟು ಗೌರವ ಮತ್ತು ಅಭಿಮಾನ ಇದೆ.
ಆಳವಾದ ನಾಲೆಜ್ ಕೂಡ ಇದೆ.
ಹೌದೌದು, ಅದ್ರ ಬಗ್ಗೆ, ಆ ಚಿಂತನೆ ಬಗ್ಗೆ ಅವ್ರಿಗೆ ಆಳವಾದ ಜ್ಞಾನ ಕೂಡ ಇದೆ.
Even better than any Lingayat parliamentarians.
ಹೌದೌದು ಹೌದೌದು. ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ಬಸವಣ್ಣವ್ರು ಏನು ಕಾಯಕ ಮತ್ತು ದಾಸೋಹದ ಸಿದ್ಧಾಂತ ಹೇಳ್ತಿರ್ತಾರೆ, ಅದರೊಳಗೆ ಬಹಳಷ್ಟು ಬಲವಾಗಿ ನಂಬಿಕೆ ಇಟ್ಕೊಂಡಿರೋದು ಅಂತ ಹೇಳಿ. ಸಮಾಜದಲ್ಲಿ ಎಲ್ಲರೂ ಕೂಡ ಪ್ರೊಡಕ್ಟಿವ್ ಆಗಿ ವರ್ಕ್ ಮಾಡಬೇಕು, ಮತ್ತು ತಾವು ಇಡೀ ಸಮಾಜ ಏನು ಪ್ರೊಡಕ್ಟಿವಿಟಿ ಮಾಡಿರುತ್ತೆ ಅದನ್ನು ಎಲ್ಲರಿಗೂ ಹಂಚಬೇಕು, ಸಮನಾಗಿ ಹಂಚಬೇಕು, ಎಲ್ರಿಗೂ ನ್ಯಾಯ ಸಿಗಬೇಕು ಅನ್ನೋದು ಬಸವಣ್ಣವ್ರ ಚಿಂತನೆ. ಅದರೊಳಗೆ ತಂದೆಯವರು ಕೂಡ ನಂಬಿರುವಂಥದ್ದು. ಮತ್ತು ನಿಮ್ಗೆ ಗೊತ್ತಿರೋ ಹಾಗೆ ಬಸವಣ್ಣವ್ರ ಚಳವಳಿ ಏನಿತ್ತು 12ನೇ ಶತಮಾನದಲ್ಲಿ, ಅದು ದೊಡ್ಡ ಕ್ರಾಂತಿಕಾರಿ ಚಳವಳಿ. ಆಗ ಯಾರು ಸಮಾಜದಲ್ಲಿ ಹಿಂದುಳಿದಿದ್ರು ಮತ್ತು ಕೀಳು ಜಾತಿಯಲ್ಲಿದ್ದರು, ದಲಿತರು ಅಂತ ಅನ್ಸ್ಕೊಂಡಿದ್ರು, ಅವ್ರಿಗೆಲ್ಲರಿಗೂ ಕೂಡ ಲಿಂಗ ದೀಕ್ಷೆಯನ್ನು ಕೊಟ್ಟು ಅವರನ್ನು ಕೂಡ ಶರಣರನ್ನಾಗಿ ಮಾಡಿ, ಮತ್ತು ಮಹಿಳೆಯರಿಗೂ ಕೂಡ ಆಗ ಹಕ್ಕುಗಳಿರಲಿಲ್ಲ, ಆದರೆ ಅವ್ರಿಗೂ ಕೂಡ ಲಿಂಗ ದೀಕ್ಷೆಯನ್ನು ಕೊಟ್ಟು ಅವರೂ ಕೂಡ ಶರಣರನ್ನಾಗಿ ಮಾಡಿ ಎಲ್ಲರೂ ಕೂಡ ಜ್ಞಾನಕ್ಕೆ ಅರ್ಹರು ಅನ್ನೋದನ್ನು ತಿಳಿಸ್ಕೊಟ್ರು. ಮತ್ತು ಅವ್ರನ್ನೆಲ್ಲರನ್ನೂ ಶರಣನಾಗಿ ಮಾಡಿ, ಮತ್ತು ಜೊತೆಗೆ ಆಗೆಲ್ಲ ಭಾಷೆ ಎಲೀಟ್ ಭಾಷೆ ಅಂತಂದರೆ ಸಂಸ್ಕೃತ ಇರ್ತಿತ್ತು, ಜ್ಞಾನದ ಭಾಷೆ ಅಂದರೆ ಸಂಸ್ಕೃತ ಇರ್ತಿತ್ತು.
Sanskrit ಮತ್ತು
ಆದರೆ ಜನಸಾಮಾನ್ಯ ಭಾಷೆಯಲ್ಲಿ ಜನರಿಗೆ ಜ್ಞಾನ ಹರಡುವಂಗೆ ಮಾಡಬೇಕು ಅಂತೇಳಿ ಕನ್ನಡದಲ್ಲಿ ವಚನಗಳನ್ನು ಮಾಡಿ, ಮತ್ತು ಅನುಭವಕ್ಕೆ ಮಂಟಪನ ಮಾಡಿ, ಅಲ್ಲೆಲ್ಲೂ ಯಾವುದೇ ಒಂದು ಶ್ರೇಣೀಕೃತವಾದಂಥ ವ್ಯವಸ್ಥೆ ಇಲ್ಲದೆ ಎಲ್ಲರನ್ನೂ ಸಮಾನರಾಗಿ ಮಾಡಿ ಒಂದು ಕ್ರಾಂತಿ ಮಾಡಿದ್ರು. ಅದು ತಂದೆಯವರಿಗೆ ಬಹಳ ಪ್ರಭಾವ ಬೀರುವಂಥ ಸಿದ್ಧಾಂತ, ಅದ್ರ ಮೇಲೆ ಅದರಲ್ಲಿ ಬಹಳ ನಂಬಿಕೆ ಇರುವಂಥದ್ದು. ಸೊ ಹಾಗಾಗಿ ನನಗೂ ಕೂಡ ಅದರೊಳಗೆ ತಂದೆಯವರು ಏನು ನಂಬ್ಕೊಂಡಿದ್ದಾರೆ ಆ ಸಿದ್ಧಾಂತದಲ್ಲಿ ನನಗೂ ಕೂಡ ನಂಬಿಕೆ ಇದೆ. ಸೊ ಅವರ ವಿಚಾರದಲ್ಲಿ ನಾನು ಮುಂದುವರ್ಕೊಂಡು ಹೋಗ್ತಾ ಇದ್ದೇನೆ.
knowledge is different, leadership quality is different. ನಾಯಕತ್ವದ ವಿಷಯ ಬಂದಾಗ ಇವತ್ತು ಕರ್ನಾಟಕದ ಸಂದರ್ಭದಲ್ಲಿ we can quote few leaders in Karnataka. ಹಾಗೆ ತಂದೆ ಒಬ್ಬರು ಜನನಾಯಕರಾದರು. ಆ ಜನನಾಯಕರ ವ್ಯಕ್ತಿತ್ವ ನಿಮ್ಮಂಥ ಇಂಟೆಲೆಕ್ಚುಯಲ್ಸಿಗೆ ಕಷ್ಟ ಅಂತ ಅನಿಸಿದಾಗೂ ಅದನ್ನು ತಾವು ಹೇಗೆ ರೂಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀರಿ?
ನೀವು ಹೇಳಿದ್ದು ನಿಜ. ತಂದೆಯಂತಹ ನಾಯಕರು, ಮಾಸ್ ಲೀಡರ್ಗಳು ಬರೋದು ಯಾವಾಗಲೂ ಒನ್ ಜನ್ರೇಷನ್ ಒನ್ಸ್ ಬರ್ತಾರೆ. ಬಹಳ ಕಮ್ಮಿ ಆ ಥರ ನಾಯಕರುಗಳು ಇಡೀ ರಾಜ್ಯದಲ್ಲಿ ಎಲ್ಲ ಸಮುದಾಯದವ್ರುಗಳಿಗೂ ನಾಯಕರಾಗಿ ಹೊರಹೊಮ್ಮೋದು ಭಾಳ ಕಷ್ಟ. ನಾನು ತಂದೆಯವರ ಶೂನ ಫಿಲ್ ಮಾಡ್ತೀನಿ ಅಂತ ನಾನೇನು ಅಂದ್ಕೊಂಡಿಲ್ಲ, ಅಥವಾ ಕಾನ್ಷಿಯಸ್ ಆಗಿ ಇಡೀ ರಾಜ್ಯದ ಲೀಡರ್ ಆಗಬೇಕು ಅಂತ ಹೇಳಿ ಏನೋ ನಾನು ಪ್ರಯತ್ನ ಪಟ್ಟಿಲ್ಲ. ನಾನು ರಾಜಕೀಯ ಮಾಡ್ತಾ ಇದ್ದೀನಿ. ವರುಣಾ ಕ್ಷೇತ್ರದಲ್ಲಿ ಒಬ್ಬ ಶಾಸಕನಾಗಿ ಒಳ್ಳೆ ಕೆಲಸ ಮಾಡಬೇಕು, ನಮ್ಮ ವರುಣಾ ಕ್ಷೇತ್ರದ ಮತದಾರರು ಏನು ನಂಬಿಕೆ ಇಟ್ಟಿದ್ದಾರೆ ಅವ್ರ ನಂಬಿಕೆನ ಉಳಿಸ್ಕೊಳ್ಬೇಕು, ಕ್ಷೇತ್ರ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಇದರಿಂದ ಮಾಡ್ತಾ ಇದ್ದೀನಿ. ಬಟ್ ಅಫ್ಕೋರ್ಸ್ ಅದ್ರ ಜೊತೆಗೆ ತಂದೆಯವರು ಏನು ಸಾಮಾಜಿಕ ನ್ಯಾಯ ಸಿದ್ಧಾಂತದ ನಂಬಿಕೆ ಇಟ್ಟಿದ್ದಾರೆ, ಆ ರೀತಿ ರಾಜ್ಯದಲ್ಲಿರುವಂಥ ಎಲ್ಲ ಹಿಂದುಳಿದ ವರ್ಗದವರು, ಶೋಷಿತ ವರ್ಗದವ್ರಿಗೂ ಅವಕಾಶಗಳನ್ನ ಕಲ್ಪಿಸ್ಕೊಡ್ಬೇಕು ಅನ್ನೋ ಪ್ರಯತ್ನದಲ್ಲಿ ಹೋಗ್ತಿದ್ದೀನಿ. ಅದು ಇಡೀ ರಾಜ್ಯದ ನಾಯಕನ ಆಗ್ತೀನೋ ಇಲ್ವೋ, ತಂದೆಷ್ಟು ಎತ್ತರಕ್ಕೆ ಬೆಳಿತೀನೋ ಇಲ್ವೋ ಅದು ನನ್ನ ಕೈಯಲ್ಲಿಲ್ಲ. ಸೊ ಅದನ್ನು ನೋಡಬೇಕಷ್ಟೆ.
ಸರ್, ಒಂದು ಕಡೆ ಈ ನಮ್ಮ ಫ್ರೀಯಾಗಿ ಹಂಚುವಂಥ ಪದ್ಧತಿಯನ್ನು ದಾಸೋಹ ತತ್ವಕ್ಕೆ ವಿರೋಧ ಅಂತಲೂ ಲೇವಡಿ ಮಾಡಿದರು. ಆದರೆ ಸಾಮಾಜಿಕ ನ್ಯಾಯದ ವಿಷಯ ಬಂದಾಗ ಇನ್ನೂ ಹಿಂದುಳಿದವರಿಗೆ, ಬಡವರಿಗೆ ಸಿಗಬೇಕಾದ ನ್ಯಾಯ ಸಿಕ್ಕಿಲ್ಲ ಅನ್ನೋ ಕಾನ್ಸೆಪ್ಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಜಾರಿಗೊಳಿಸಿದರು. ಇದನ್ನು ಮೇಲ್ವರ್ಗದ ಬಲಪಂಥೀಯ ವಿಚಾರಧಾರೆಯ ಸರ್ಕಾರಗಳು ಟೀಕೆ ಮಾಡಿದಾಗ ನೀವು ಇದನ್ನು ಹೇಗೆ ಡಿಫೆಂಡ್ ಮಾಡ್ಕೊಳ್ಳೋಕೆ ಬಯಸ್ತೀರಿ?
ಇಲ್ಲ, ಈಗ ಕೆಲವರು ಟೀಕೆ ಮಾಡ್ತಾರೆ ಇದೆಲ್ಲ ಉಚಿತ ಕಾರ್ಯಕ್ರಮಗಳು ಅಂತೇಳಿ. ಬಟ್ ಇದೆಲ್ಲ ಉಚಿತ ಕಾರ್ಯಕ್ರಮಗಳಲ್ಲ. ನಾವು ಯಾರ ಹಣದಿಂದ ಇದನ್ನು ಮಾಡ್ತಿದ್ದೀವಿ? ಜನರು ಕಟ್ಟಿರುವಂಥ ಟ್ಯಾಕ್ಸ್ ದುಡ್ಡಿಂದನೇ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲ ಜನರು ಕೂಡ ಟ್ಯಾಕ್ಸ್ ಕಟ್ತಾರೆ. ಯಾವ ಪ್ರಜೆನೂ ಕೂಡ, ಶ್ರೀಮಂತರು ಕಟ್ತಾರೆ, ಬಡವರು ಕಟ್ತಾರೆ.
ಶ್ರೀಮಂತರು ಕಟ್ತಾರೆ,
ನಿಮ್ಗೆ ಗೊತ್ತಿರೋ ಹಾಗೆ ಡೈರೆಕ್ಟ್ ಇಂಡೈರೆಕ್ಟ್ ಟ್ಯಾಕ್ಸಸ್ ಎರಡು, ಶ್ರೀಮಂತರು ಡೈರೆಕ್ಟ್ ಟ್ಯಾಕ್ಸ್ ಕಟ್ತಾರೆ, ಮತ್ತೆ ಇನ್ನವರೆಲ್ಲರೂ ಕೂಡ ಇಂಡೈರೆಕ್ಟ್ ಟ್ಯಾಕ್ಸ್ ಕಟ್ಟೇ ಕಟ್ತಾರೆ. ಸೊ ಎಲ್ಲರೂ ಕೂಡ ಕಾಂಟ್ರಿಬ್ಯೂಷನ್ ಮಾಡೇ ಮಾಡಿರ್ತಾರೆ. ಮತ್ತು ಈಗ ತಾನೇ ನಾನು ಹೇಳ್ತಿದ್ದೆ ಒಂದು ಸಭೆಯಲ್ಲಿ, ಇವತ್ತು ಆರ್ಥಿಕ ಅಸಮಾನತೆ ಅನ್ನೋದು ದೇಶದಲ್ಲಿ ಬಹಳ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಇವತ್ತು 1% ಶ್ರೀಮಂತರು 40%ಗೂ ಹೆಚ್ಚು ಸಂಪತ್ತನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ ಒಂದು ಆಕ್ಸ್ಫಾಮ್ ವರದಿ ಹೇಳುತ್ತೆ.
ಅನುಭವಿಸ್.
ಸೊ ಅಷ್ಟೊಂದು ಆರ್ಥಿಕ ಅಸಮಾನತೆ ಇದ್ದಾಗ ನಾವು ಬಡವರು ನೆಮ್ಮದಿಯಾದ ಬದುಕನ್ನು ನಡೆಸಬೇಕು ಅಂತಂದರೆ, ಮತ್ತು ಬೆಲೆ ಏರಿಕೆ ಜಾಸ್ತಿ ಆಗಿದ್ದಾಗ ಸರ್ಕಾರದಿಂದ ಸಹಾಯ ಕೊಡಲೇಬೇಕಾಗತ್ತೆ. ಇಲ್ಲ ಅಂತಂತಂದರೆ ಬಡವರು ಬದುಕೋದು ಕಷ್ಟ ಆಗೋಗ್ಬಿಡುತ್ತೆ. ಆಮೇಲೆ ಕೆಲವೇ ಒಂದು ವರ್ಗದವರು ಮಾತ್ರ ಉತ್ತಮ ಸ್ಥಿತಿಲಿದ್ದು ಬೇರೆಯವರೆಲ್ಲ ಜೀವನ ನಡೆಸೋಕ್ಕೆ ಕಷ್ಟ ಆಗುತ್ತೆ ಅಂತಂತಂದರೆ ಆ ದೇಶ ಯಾವತ್ತೂ ಉದ್ಧಾರ ಆಗೋದಕ್ಕಾಗೋದಿಲ್ಲ. ಹಾಗಾಗಿ ಬಡವ್ರಿಗೆ ಶಕ್ತಿ ತುಂಬಬೇಕಾದಂಥ ಕೆಲಸ ಕರ್ತವ್ಯ ಸರ್ಕಾರಕ್ಕಿದೆ. ಸೊ ಹಾಗಾಗಿ ಗ್ಯಾರಂಟಿ ಸ್ಕೀಮ್ಗಳನ್ನು ನಮ್ಮ ಸರ್ಕಾರ ಜಾರಿಗೆ ತಂದಿದ್ದು. ಸೊ ಅದರಿಂದ ಬಡವ್ರಿಗೆ ಹೆಲ್ಪ್ ಆಗುತ್ತೆ. ಮತ್ತು ಅಪ್ಪ ಯಾವಾಗಲೂ ಹೇಳ್ತಿರ್ತಾರೆ, ಗ್ಯಾರಂಟಿ ಸ್ಕೀಮ್ಗಳು ಜನರ ಕೈಲಿ ದುಡ್ಡು ಕೊಡೋದ್ರಿಂದ ಜನರಿಗೆ ಸ್ಪೆಂಡಿಂಗ್ ಪವರ್ ಜಾಸ್ತಿ ಆಗುತ್ತೆ, ಅವ್ರು ಖರ್ಚು ಮಾಡುವಂಥ ಶಕ್ತಿ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಆರ್ಥಿಕ ಚಟುವಟಿಕೆಗಳು ಜಾಸ್ತಿ ಆಗುತ್ತೆ, ಹಾಗಾಗಿ ಎಕನಾಮಿಗೂ ಕೂಡ ಒಳ್ಳೇದಾಗುತ್ತೆ. ಸೊ ಹಾಗಾಗಿ ಇದರಿಂದ ಯಾವುದೇ ಅಂಥ ಕೆಟ್ಟ ಪರಿಣಾಮಗಳಾಗೋದಿಲ್ಲ.
ಸರ್, ನೀವು ಒಬ್ಬ ಎಜುಕೇಟೆಡ್ ಆಗಿ ಪ್ರಬುದ್ಧರಾಗಿ ಮೀಸಲಾತಿ ಬಗ್ಗೆ ವಿಚಾರ ಮಾಡಿದಾಗ ಸಾಮಾಜಿಕ ನ್ಯಾಯ ಮೀಸಲಾತಿಯಿಂದ ಸಿಗುತ್ತೆ ಅನ್ನೋದನ್ನು ಇತ್ತೀಚೆಗೆ young minds have misunderstood and misinterpreted. ಮೀಸಲಾತಿ ಯಾಕೆ ಇರಬೇಕು ಅಂತ ಹೇಳ್ತೀರಿ?
ಯಾರು ಐತಿಹಾಸಿಕವಾಗಿ ಹಿಂದುಳಿದು ಬಂದಿರ್ತಾರೆ, ಯಾರು ಐತಿಹಾಸಿಕವಾಗಿ ಶೋಷಣೆಗೊಳಗಾಗಿರ್ತಾರೆ, ಅವ್ರಿಗೆ ಸರ್ಕಾರ ಅವಕಾಶಗಳನ್ನು ಕೊಡಬೇಕಾಗತ್ತೆ. ನಮ್ಮ ಸಂವಿಧಾನ ಅದನ್ನೇ ಹೇಳುತ್ತೆ. ಸಂವಿಧಾನದಲ್ಲಿ ಆರ್ಟಿಕಲ್ 14 ಮತ್ತು ಆರ್ಟಿಕಲ್ 16ರಲ್ಲಿ ಏನು ಹೇಳುತ್ತೆ, ಯಾರು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರ್ತಾರೆ ಅಂಥ ಸಮುದಾಯಗಳನ್ನು ಗುರುತಿಸಿ ಅಂಥವ್ರಿಗೆ ವಿಶೇಷ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅಂತೇಳಿ ಸಂವಿಧಾನನ ಹೇಳುತ್ತೆ. ಸೊ ಅದ್ರೊಳಗೆ ನಾನು ಬಲವಾಗಿ ನಂಬ್ತೇನೆ.
ಯಾವ ವರ್ಗಗಳು ಐತಿಹಾಸಿಕವಾಗಿ ವಂಚನೆಗೊಳಗಾಗಿದ್ದಾರೆ, ಅವಕಾಶ ವಂಚಿತರಾಗಿದ್ದಾರೆ, ಅವ್ರಿಗೆ ಬಲ ತುಂಬಬೇಕಾಗಿರೋ ಸರ್ಕಾರದ ಕರ್ತವ್ಯ. ಅದಕ್ಕೋಸ್ಕರ ಮೀಸಲಾತಿ ಅನ್ನೋದು ಬಂದಿರೋದು. ನನ್ನ ಪ್ರಕಾರ ಇವತ್ತು ದೇಶ ಅಭಿವೃದ್ಧಿ ಆಗಿದೆ ಅಂತಂದ್ರೆ, ಇಷ್ಟೊಂದು ಜನ ಇವತ್ತು ಸುಶಿಕ್ಷಿತರಾಗಿದ್ದಾರೆ, ಎಜುಕೇಟೆಡ್ ಆಗಿದ್ದಾರೆ ಅಂತಂದ್ರೆ ಅದಕ್ಕೆ ಮೀಸಲಾತಿ ಕಾರಣ. ಇವತ್ತು ನಮಗೆ ಸ್ವಾತಂತ್ರ್ಯ ಬಂದಾಗ ಬರೀ 12%, 17% ಅಷ್ಟೇ ಇತ್ತು ನಮ್ಮ ಲಿಟ್ರಸಿ ರೇಟು.
ಹೌದು
ಇವತ್ತು 70% ಮೇಲಿಗೆ ಬಂದಿದೆ. ಅದಕ್ಕೆ ಕಾರಣ ಮೀಸಲಾತಿ. ಇವತ್ತು ಹೆಚ್ಚು ದೊಡ್ಡ ಜನಸಂಖ್ಯೆ ವಿದ್ಯೆ ಪಡೆದಿರಲಿಲ್ಲ ಅಂತಂತಂದ್ರೆ, ಮೀಸಲಾತಿಯ ಕಾರಣದಿಂದಾಗಿ ಉದ್ಯೋಗಗಳನ್ನು ಪಡೆದಿರಲಿಲ್ಲ ಅಂತಂತಂದ್ರೆ ದೇಶ ಮುಂದುವರಿಕೆ ಸಾಧ್ಯ ಆಗ್ತಿರಲಿಲ್ಲ. ಹಾಗಾಗಿ ನಮ್ಮ ದೇಶ ಸ್ವಲ್ಪ ಮುಂದುವರೆದಿದ್ರೆ, ಮಧ್ಯಮ ವರ್ಗ ದೊಡ್ಡದಾಗಿದ್ರೆ ಅದಕ್ಕೆ ಕಾರಣ ಮೀಸಲಾತಿ.
ಸರ್, ಮೀಸಲಾತಿಯನ್ನು ಮಿಸ್ಇಂಟರ್ಪ್ರಿಟ್ ಮಾಡುವಂಥ ಜನ ತಾವೇ ಜನರನ್ನ ಶೋಷಣೆ ಮಾಡ್ತಾ ಬಂದಿದ್ದಾರೆ ಧರ್ಮದ ಹೆಸರಿನಲ್ಲಿ. ಸೊ ಈಗ ಅಹಿಂದ ಕಾನ್ಸೆಪ್ಟ್ ಇದೆಯಲ್ಲ, ಸಿದ್ದರಾಮಯ್ಯನವರ ಅಹಿಂದ ಕಾನ್ಸೆಪ್ಟ್, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಈ ಕಾನ್ಸೆಪ್ಟ್ ಬಹುಸಂಖ್ಯಾತರ ಪರವಾಗಿರೋಂಥದ್ದು. ಇದನ್ನು ಎನ್ಕ್ಯಾಶ್ ಮಾಡಿಕೊಂಡ್ರೆ ಅಥವಾ ಈ ಕುರಿತು ಚರ್ಚೆ ಮಾಡಿದರೆ ಮೇಲ್ವರ್ಗದವರಿಗೆ ಅನ್ಯಾಯ ಆಗ್ತದೆ ಅನ್ನೋದು ಎಷ್ಟರ ಮಟ್ಟಿಗೆ ವಾಸ್ತವದ ವಿಷಯ?
ಮೇಲ್ವರ್ಗದಾಗ ಅನ್ಯಾಯ ಮಾಡಬೇಕು ಅಂತ ಎಲ್ಲೂ ಹೇಳಿಲ್ಲ. ಮೇಲ್ವರ್ಗದವ್ರಿಂದ ಕಸದ್ಕೊಂಡು ಈ ವರ್ಗದವ್ರು ಕೊಡಬೇಕು ಅಂತ ಹೇಳಿಲ್ಲ.
ಕೊಡ್ತಾ ಇಲ್ಲ.
ಏನು ಅವಕಾಶಗಳು ಸಿಗ್ತಾ ಇಲ್ಲ ಹಿಂದ ವರ್ಗದವ್ರಿಗೆ, ಅವ್ರಿಗೂ ಅವಕಾಶಗಳನ್ನು ಕಲ್ಪಿಸ್ಕೊಡ್ಬೇಕು ಅಂತ ಹೇಳ್ತಿರೋದು. ನಾವು ಯಾರನ್ನೂ ಕೂಡ ತುಳಿಬೇಕು, ಇನ್ನೊಬ್ಬರನ್ನ ಇಂದ ಕಿತ್ಕೊಂಡು ಇನ್ನೊಬ್ರು ಕೊಡಬೇಕು ಅನ್ನೋ ಕಲ್ಪನೆ ಇಲ್ಲ. ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಅವರವ್ರಿಗೆ ಅವಕಾಶಗಳು ಸಿಗಬೇಕು. ಅದಕ್ಕೋಸ್ಕರ ಸಾಮಾಜಿಕ ನ್ಯಾಯ ಆಗಬೇಕು. ಹಿಂದ ವರ್ಗದವರು ಐತಿಹಾಸಿಕವಾಗಿ ಹಿಂದುಳಿದಿದ್ದಾರೆ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ಆರ್ಥಿಕವಾಗಿ. ಸೊ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವ್ರು ಮುಂದೆ ಬರಬೇಕು. ಹಾಗಾಗಿ ಹೈಂದದವ್ರನ್ನ ಬಲಪಡಿಸಬೇಕು ಅನ್ನೋದು ನಮ್ಮ ಉದ್ದೇಶ.
ಈ ಕೆಲಸವನ್ನು ಅರಸೋರು ಬಹಳ ವ್ಯವಸ್ಥಿತವಾಗಿ ಮಾಡಿದರು. ಅರಸುವರ ಅಹಿಂದ ಮೂಮೆಂಟ್ಗೂ ಸಿದ್ದರಾಮಯ್ಯನವರ ಅಹಿಂದ ಮೂಮೆಂಟ್ಗಿರುವಂಥ ವ್ಯತ್ಯಾಸ ಏನು?
ಅರಸು ಹೆಚ್ಚಾಗಿ ರಾಜಕೀಯ ನಾಯಕರನ್ನ ಬೆಳೆಸಿದ್ರು.
ಸೃಷ್ಟಿ ಮಾಡಿದರು
ಮತ್ತೆ ನಿಮ್ಗೆ ಗೊತ್ತಿದ್ದಾಗ ಅವ್ರು ಕಾಂಗ್ರೆಸ್ ಪಕ್ಷದಿಂದ ಬೇರೆ ಬಂದು ತಮ್ಮದೇ ಒಂದು ಪಕ್ಷ ಕಟ್ಟಿ ಅವರಿಗೆ ಪಕ್ಷದಲ್ಲಿ ಸಂಪೂರ್ಣ ಅಧಿಕಾರ ಇದ್ದರಿಂದ ಹೆಚ್ಚು ಹೆಚ್ಚು ರಾಜಕೀಯ ನಾಯಕರನ್ನ ಬೆಳೆಸೋದಕ್ಕೆ ಸಾಧ್ಯ ಆಯಿತು. ಸಿದ್ದರಾಮಯ್ಯವರು ರಾಜಕೀಯ ನಾಯಕರುಗಳಿಗಿಂತ ಹೆಚ್ಚಾಗಿ ಜನವರ್ಗದವರಿಗೆ, ಸಾಮಾನ್ಯ ಜನವರ್ಗದವರಿಗೆ, ಹಿಂದುಳಿದ ವರ್ಗದವ್ರು ಯಾರಿರ್ತಾರೆ ಅವ್ರಿಗೆ, ಮತ್ತೆ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಅವ್ರಿಗೆ ಬಲ ತುಂಬಿಸುವಂಥ ಕಾರ್ಯಕ್ರಮಗಳನ್ನ ಕೊಡ್ಕೊಂಡ್ ಬರ್ತಿದ್ದಾರೆ.
ಇಡೀ ಆ ವರ್ಗಕ್ಕೆ.
ಮತ್ತೆ ಹಿಂದುಳಿದ ವರ್ಗದ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಹಿಂದುಳಿದ ವರ್ಗದವ್ರಿಗೆ ಅವಕಾಶಗಳನ್ನು ಕಲ್ಪಿಸ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಇಬ್ಬರೂ ಕೂಡ ಈ ವರ್ಗದವ್ರಿಗೆ ತಮ್ಮದೇ ಆದ ರೀತಿಯಲ್ಲಿ ನ್ಯಾಯ ಒದಗಿಸ್ತಾ ಇದ್ದಾರೆ.
ಈ ಜಾತಿ ಜನಗಣತಿ ಅಥವಾ ಯಾವ್ದಾರ ರಿಯಲಿಸ್ಟಿಕ್ ಅಪ್ರೋಚ್ ಇದ್ದಾಗ ಸರ್ ಅದನ್ನು ಸ್ವೀಕಾರ ಮಾಡಬೇಕು. ಹಾವನೂರು ವರದಿ ಬಂದಾಗ, ಬೇರೆ ಬೇರೆ ಗಣತಿಗಳು ಬಂದಾಗ ಕರ್ನಾಟಕದ ಸೋಕಾಲ್ಡ್ ಒಕ್ಕಲಿಗರು, ಲಿಂಗಾಯತರು ಅದನ್ನು ವಿರೋಧಿಸೋದು ಅಷ್ಟೊಂದು ಆರೋಗ್ಯಕರ ಅಲ್ಲ. ಯಾಕಂದರೆ ಇವರು ಕುವೆಂಪು ಬೆಂಬಲದಿಂದ ಬಂದವರು, ಅವರು ಬಸವಾದಿ ಶರಣರಿಂದ ಬಂದವರು. ಈ ಹಿನ್ನೆಲೆಯಲ್ಲಿ ನೀವೊಬ್ಬ ಎಜುಕೇಟೆಡ್ ಆಗಿ ಇದನ್ನು ಹೆಂಗೆ ಡಿಫೈನ್ ಮಾಡಲಿಕ್ಕೆ, ರಾಜಕೀಯವಾಗಿ ಬೇಡ,
ಯಾರು ಮುಂದುವರೆದ ಸಮುದಾಯ ಇದ್ದಾರೆ ಅವ್ರಿಗೆ ಮಿಸ್ಲೀಡ್ ಮಾಡಲಾಗಿದೆ.
ಯಾವ ಅರ್ಥದಲ್ಲಿ ಮುಂದುವರೆದವರು ಸರ್ ಅವರು?
ಅವ್ರಿಗೆ
ವರ್ಣಾಶ್ರಮದ ಪ್ರಕಾರ ಅವ್ರು ಮುಂದುವರೆದರಲ್ಲ, ಅವರು ಶೂದ್ರರೇ. ಬಸವಣ್ಣನ ಸೂತ್ರದ ಪ್ರಕಾರ
ಅಲ್ಲ, ಅಫ್ಕೋರ್ಸ್ ಲಿಂಗಾಯತರು ಮತ್ತೆ ಒಕ್ಕಲಿಗರು ಕೂಡ ಅಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ, ಅವರು ಕೂಡ ಹಿಂದುಳಿದ ವರ್ಗದವರೇ.
ಲಿಂಗಾಯತರು ಒಕ್ಕಲಿಗರು ಮೇಲ್ವರ್ಗದವ್ರು ಅಲ್ಲ.
ಇವಾಗ ನಮ್ಮ ಈಗ ಪ್ರೆಸೆಂಟ್ ಇರುವಂಥ ಬ್ಯಾಕ್ವರ್ಡ್ ಕ್ಲಾಸಸ್ ಲಿಸ್ಟಲ್ಲಿ ನೋಡಿದ್ರೆ ಅವರು ಕೂಡ 3A 3Bಗೆ ಬರ್ತಾರೆ. ಅವರು ಕೂಡ ಹಿಂದುಳಿದ ವರ್ಗದವರೇ. ವರ್ಣಾಶ್ರಮ ಪದ್ಧತಿಯಲ್ಲಿ ನೀವು ಹೇಳಿದಾಗೆ ಅವರು ಕೂಡ ಸವರ್ಣೀಯರಲ್ಲ, ಅವರು ಕೂಡ ಶೂದ್ರ ವರ್ಗದವ್ರಿಗೆ ಬರ್ತಾರೆ.
ಶೂದ್ರರು ಶೂದ್ರರು
ಆದರೆ ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಅವರು ಮುಂದೆ ಇದ್ದಾರೆ. ಅದು ಕೂಡ ಮತ್ತೆ ಐತಿಹಾಸಿಕವಾಗಿ ಅವರು ಲ್ಯಾಂಡ್ ಓನರ್ಸ್ ಆಗಿದ್ರಿಂದ ಮತ್ತೆ ಮಠಮಾನ್ಯಗಳನ್ನು ಬಹಳ ಬೇಗ ಅವರು ಎಸ್ಟಾಬ್ಲಿಷ್ ಮಾಡಿಕೊಂಡು ಬೇಗ ಎಜುಕೇಷನ್ ತೆಗೆದುಕೊಂಡಿದ್ರಿಂದ ಅವ್ರು ಸಮಾಜದಲ್ಲಿ ಮುಂದುವರೆದಕ್ಕೆ ಸಾಧ್ಯ ಆಗಿದೆ.
ಅದು ಬಹುಸಂಖ್ಯಾತರಿದ್ದಾರೆ.
ನಾನೇನು ಹೇಳ್ತಿದ್ದೀನಿ ಅಂತಂದರೆ, ಜಾತಿ ಗಣತಿಯಿಂದ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಜಾತಿ ಗಣತಿಯಿಂದ ಬರೀ ಕುರುಬರಿಗಾಗ್ಲಿ, ಮಡಿವಾಳರಿಗಾಗ್ಲಿ, ಸವಿತಾ ಸಮಾಜದವ್ರಿಗೆ, ಇತರ ಹಿಂದುಳಿದವ್ರಿಗೆ ಮಾತ್ರ ಅಲ್ಲ, ಒಕ್ಕಲಿಗರಿಗೂ ಮತ್ತು ಲಿಂಗಾಯತರಿಗೂ ಕೂಡ ಈ ಜಾತಿ ಗಣತಿಯಿಂದ ಅನುಕೂಲ ಆಗುತ್ತೆ. ಯಾಕೆ ಅಂತಂದ್ರೆ ಜಾತಿ ಗಣತಿಯ ಅಂತಿಮ ವರದಿ ಏನು ಕೊಟ್ಟಿದ್ದು, ಎಲ್ಲರಿಗೂ ಕೂಡ ಮೀಸಲಾತಿ ಜಾಸ್ತಿ ಮಾಡಬೇಕು. ಹಿಂದುಳಿದ ವರ್ಗದವ್ರಿಗೆ ಏನು 32% ಇತ್ತು, ಅದನ್ನ 50% ಮಾಡಬೇಕು. ಒಟ್ಟಾರೆಯಾಗಿ ಮೀಸಲಾತಿ ದಲಿತರಿಗೂ ಸೇರಿದಂಗೆ 50% ಏನು ಮಿತಿ ಇದೆ ಅದನ್ನ ದಾಟಿಸಿ 75% ಮೀಸಲಾತಿ ಕೊಡಬೇಕು ಅಂತ ಹೇಳಿದ್ದಾರೆ. ನಮ್ಮ ಜಾತಿ ಗಣತಿಯ ವರದಿ ನೋಡಿದ್ರೆ ಲಿಂಗಾಯತರಿಗೂ ಮತ್ತೆ ಒಕ್ಕಲಿಗರಿಗೂ ಕೂಡ 3% 3% ಹೆಚ್ಚು ಮಾಡಬೇಕು ಅಂತ ಹೇಳಿದ್ದಾರೆ. ಹಿಂದಿನ ಬಿಜೆಪಿ ಸರ್ಕಾರ ಇದ್ದಾಗ ಅವರು ಕೂಡ ಜಾಸ್ತಿ ಮಾಡಿದ್ರು, ಮುಸ್ಲಿಮಿಂದ ಕಿತ್ಕೊಂಡು 2-2% ಜಾಸ್ತಿ ಮಾಡಿದ್ರು. ಆದರೆ ನಾವು ಇನ್ನೂ ಜಾಸ್ತಿ ಕೊಡ್ತಾ ಇದ್ದೀವಿ. ಸೊ ಮೀಸಲಾತಿ ಪ್ರಮಾಣ ಅವ್ರಿಗೂ ಕೂಡ ಜಾಸ್ತಿ ಆಗುತ್ತೆ. ಆದರೆ ಅವ್ರನ್ನ ಮಿಸ್ಲೀಡ್ ಮಾಡಲಾಗಿದೆ. ಅವರು ಸ್ವಲ್ಪ ಪೂರ್ವಾಗ್ರಹ ಪೀಡಿತರಾಗಿ ಈ ಜಾತಿ ಗಣತಿಯನ್ನ ನೋಡಿದ್ದಾರೆ ಅನ್ಸುತ್ತೆ. ಬಟ್ ಈ ಒಂದು ಜಾತಿ ಗಣತಿಯಿಂದ ಎಲ್ಲ ಒಟ್ಟಾರೆಯಾಗಿ ಹಿಂದುಳಿದ ವರ್ಗದವರು ಮತ್ತೆ ಅಲ್ಪಸಂಖ್ಯಾತರು ಇಬ್ರಿಗೂ ಕೂಡ ಸಹ ಹೆಲ್ಪ್ ಆಗುತ್ತೆ.
ಒಂದು ಕಡೆ ಅವರು ನೀವು ಮಾಡಿದಾಗ ವಿರೋಧ ಮಾಡಿದರು, ಈಗ ಮಾಡಲೇಬೇಕಂತ ಅವ್ರು ಹೇಳ್ತಾ ಇದ್ದಾರೆ.
ಹೌದು, ಈಗ ಕೇಂದ್ರ ಸರ್ಕಾರನೇ ಜಾತಿ ಗಣತಿ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಬೇರೆ ದಾರಿ ಇಲ್ಲದೆ ವಿರೋಧ ಪಕ್ಷಗಳು ಕೂಡ ಅದಕ್ಕೆ ಒಪ್ಕೊಳ್ಳೇಬೇಕಾಗಿದೆ. ಜಾತಿ ಗಣತಿಗೆ ಯಾರು ವಿರೋಧ ಮಾಡೋದಕ್ಕಾಗೋದಿಲ್ಲ,
ನಾವು ಸಾಮಾಜಿಕವಾಗಿ ಒಬ್ಬ ನಾಯಕರಾಗಿ ಸಣ್ಣ ಸಣ್ಣ ಸಮುದಾಯಗಳು ಜಾತಿ ಸಂಘಟನೆ ಮಾಡ್ಕೊಳ್ಳೋದು ಸರಿನಾ ತಪ್ಪ?
ತಪ್ಪೇನಿಲ್ಲ, ಜಾತಿ ಸಂಘಟನೆಗಳನ್ನ ಮಾಡ್ಕೊಳ್ಬೋದು.
ತಪ್ಪೇನಿಲ್ಲ. ಯಾಕೆ ಮಾಡ್ಕೋಬೇಕು ಸರ್?
ಈಗ ಜಾತಿ ಸಂಘಟನೆಗಳು ಅದರೊಳಗೂ ಹೆಚ್ಚಾಗಿ ಯಾರು
ಶೋಷಿತರಿರ್ತಾರೆ,
ಶೋಷಿತರಿರ್ತಾರೆ, ಅದು ದಲಿತರಿರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಮುಸ್ಲಿಂ ಅಲ್ಪಸಂಖ್ಯಾತರಿರ್ಬೋದು, ಅವರೆಲ್ಲ ಪಾಪ ತಮ್ಮ ಹಕ್ಕುಗಳನ್ನು ಪಡ್ಕೊಳ್ಳೋದಕ್ಕೆ ಸಂಘಟಿತರಾಗಬೇಕು.
ಆರ್ಗನೈಸ್.
ಸಂಘಟಿತರಾಗಕ್ಕೆ ಜಾತಿ ಸಂಘಟನೆಗಳು ಖಂಡಿತ ಸಹಾಯ ಮಾಡ್ತವೆ. ಹಾಗಾಗಿ ಮಾಡಬೇಕು. ಅದೇ ರೀತಿ ಒಕ್ಕಲಿಗ ಲಿಂಗಾಯತರಿಗೂ ಕೂಡ ಯಾವುದೇ ಒಂದು ಸಮಾಜ ಇದ್ದಾಗ ಅವ್ರವ್ರ ಇಂಟ್ರೆಸ್ಟ್ಗಳನ್ನು ಕಾಪಾಡ್ಕೊಳ್ಳೋಕ್ಕೆ ತಮ್ಮದೇ ಒಂದು ಸಂಘಟನೆ ಮಾಡಿಕೊಂಡು ಅದ್ರ ಪರವಾಗಿ ದನಿ ಎತ್ತೋದ್ರೊಳಗೆ ಯಾವುದೇ ತಪ್ಪಿಲ್ಲ, ಎಲ್ಲರೂ ಕೂಡ ಮಾಡ್ಕೋಬೋದು.
ಈ ಉದಾಹರಣೆಗೆ ಹೇಳ್ದ ಸರ್, ಗದಗ ಜಿಲ್ಲೆಯಲ್ಲಿ ಗದಗ ತಾಲೂಕಿನಲ್ಲಿ ಕುರುಬರ ಸಂಘ ತುಂಬ ಆದರ್ಶವಾಗಿರುವಂಥ ಕೆಲಸಗಳನ್ನು ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಮಾಡಿದರು. ಇದು ಮೇಲ್ವರ್ಗದವರಿಗೆ ಹರ್ಟ್ ಆಗಂಥ ವಿಷಯ ಅಲ್ಲೇ ಅಲ್ಲ. It is once again ideal to other organisations. ನಮ್ಮ ಗುರುಗಳೊಬ್ಬರು ಹೇಳ್ತಾ ಇದ್ರು, ಬಸವ ತತ್ವದ ಪರ ಇರೋರು, ಇರುವೆ ಸಣ್ಣ ಸಣ್ಣ ಪ್ರಾಣಿಗಳು ಸಂಘಟನೆಯನ್ನು ಮಾಡಿದ್ರೆ ತಪ್ಪಲ್ಲ, ಹುಲಿ ಸಿಂಹ ಕರಡಿ ಸಂಘಟನೆಗಳನ್ನ ಮಾಡಿ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಬಾರ್ದು ಅಂತ. ಈ ಹಿನ್ನೆಲೆಯಲ್ಲಿ ಇಂಟೆಲೆಕ್ಚುವಲ್ಸ್ ಇರೋರು ಇದನ್ನು ಒಪ್ತಾರೆ. ಆದರೆ ಜಾತಿ ವಿಷಯ ಬಂದಾಗ ನಮ್ಮ ಮನಸ್ಥಿತಿ ಬದಲಾಗಲಿಕ್ಕೆ ಏನು ಕಾರಣ? ಅದನ್ನು ಮೀರಿ ಒಬ್ಬ ನಾಯಕ ಹೇಗೆ ಬೆಳಿಬೇಕು?
ಜಾತಿ ಅನ್ನೋದನ್ನ ಹೋಗ್ಲಾಡಿಸ್ಬೇಕು ಅಂತಂತಂದ್ರೆ ನಮ್ಮ ಸಮಾಜದಲ್ಲಿ ಬಹಳ ಆಳವಾಗಿ ಬೇರ್ಬಿಟ್ಟಿದೆ. ಯಾಕಂದ್ರೆ ನೀವು ಈಗಾಗಲೇ ಹೇಳಿದ ಪ್ರತಿಯೊಬ್ಬ ಜಾತಿಯವರು ತಮ್ಮ ತಮ್ಮ ಜಾತಿಯವರ ಒಂದು ಸೆಲ್ಫ್ ಇಂಟ್ರೆಸ್ಟ್ ಇಟ್ಕೊಂಡೇ ಕೆಲಸ ಮಾಡ್ತಿರ್ತಾರೆ. ಬಟ್ ಜಾತಿಯ ಮೂಲ ಇರೋದು ಧರ್ಮದಲ್ಲಿ. ನಮಗೆ ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಹಿಂದೂ ಧರ್ಮದ ಒಪ್ಪಿಗೆ ಮುದ್ರೆ ಸಿಕ್ಕಿರೋದ್ರಿಂದ, ವರ್ಣಾಶ್ರಮನ ಒಪ್ಕೊಂಡಿರೋದ್ರಿಂದ ನಮ್ಮ ಧರ್ಮ ಜಾತಿಗಳು ಹುಟ್ಕೊಂಡಿವೆ. ಸೊ ನಾವು ಜಾತಿಗಳನ್ನು ಹೋಗ್ಲಾಡಿಸ್ಬೇಕು ಅಂತಂತಂದ್ರೆ ನಾವು, ನನ್ನ ನಂಬಿಕೆ ಯಾವಾಗಲೂ ಕೂಡ ಧರ್ಮ ಸುಧಾರಣೆ ಆಗಬೇಕು. ಎಲ್ಲೆಲ್ಲಿ ಧರ್ಮಗಳಲ್ಲಿ ಜಾತಿ ಬಗ್ಗೆ ಪ್ರಸ್ತಾಪ ಬಂದಿದೆ ಅಥವಾ ವರ್ಣ ವ್ಯವಸ್ಥೆ ಬಗ್ಗೆ ಪ್ರಸ್ತಾಪ ಬಂದಿದೆ, ವರ್ಣ ವ್ಯವಸ್ಥೆಯನ್ನ ಒಪ್ಕೊಳ್ಳುವಂಥ ಸಂಗತಿಗಳನ್ನ ಧರ್ಮಗ್ರಂಥಗಳಲ್ಲಿ ಹೇಳಿದ್ದಾರೆ, ಅದೆಲ್ಲ ಬದಲಾಗಬೇಕು, ಅದನ್ನ ಸುಧಾರಣೆ ಮಾಡಬೇಕು. ಆವಾಗ ಮಾತ್ರ ನಾವು ಸಮಾಜದಿಂದ ಜಾತಿನ ಹೋಗ್ಲಾಡ್ಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನನಗನ್ಸುತ್ತೆ. ಮತ್ತೆ ಹೆಚ್ಚು ಹೆಚ್ಚು ಯಾರು ಹಿಂದುಳಿದ ವರ್ಗದವ್ರು ಇರ್ತಾರೆ, ಆ ಜಾತಿಗಳನ್ನು ಹೆಚ್ಚು ಹೆಚ್ಚು ಎಜುಕೇಟ್ ಮಾಡೋದ್ರಿಂದ, ಅವ್ರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡೋದ್ರಿಂದ ಜಾತಿಯನ್ನು ತಂತಾನಾಗಿ ಹೋಗುತ್ತೆ. ಇವಾಗ ನೀವು ನೋಡ್ಬೋದು, ಇವಾಗ ಸಿಟಿಗಳಲ್ಲಿ ಹಳ್ಳಿಗಳಲ್ಲಿ ನಡೆಯುವಷ್ಟು ಜಾತೀಯತೆ ಆಗಲ್ಲ.
ಹೌದು,
ಯಾತಕ್ಕೆ? ಅಲ್ಲಿ ಸ್ವಲ್ಪ ಆರ್ಥಿಕವಾಗಿ ಮುಂದುವರೆದಿರ್ತಾರೆ. ಸೊ ಆರ್ಥಿಕವಾಗಿ ಮುಂದುವರೆದ್ರೆ, ಎಜುಕೇಟೆಡ್ ಆದರೆ ಜಾತಿ ಸಮಸ್ಯೆ ಕೂಡ ಸ್ವಲ್ಪ ಮಟ್ಟಿಗೆ ಅದು ಇದಾಗುತ್ತೆ. ಬಟ್ ಅದಕ್ಕಿಂತ ಹೆಚ್ಚಾಗಿ ನಾ ಹೇಳಿದಾಗೆ ಧರ್ಮದಲ್ಲಿ ಏನು ವರ್ಣಾಶ್ರಮದ ಲೋಪಗಳು ಅದನ್ನ ಸರಿ ಮಾಡಿದ್ರೆ ಅವಾಗ ಮನಸ್ಸಿಂದ ಓ ನಮ್ಮ ಧರ್ಮನೇ ಹೇಳಿದೆ ವರ್ಣಾಶ್ರಮ ವ್ಯವಸ್ಥೆ ತಪ್ಪು ಅನ್ನೋದು, ಎಲ್ಲರೂ ಒಂದು ಅನ್ನೋದು ಹೇಳಿದೆ ಅಂತೇಳಿ ಬಂದ್ರೆ ಅವಾಗ ಎಜುಕೇಟೆಡ್ಗಳು ಕೂಡ ವರ್ಣಾಶ್ರಮ ವ್ಯವಸ್ಥೆನ ಬಿಡ್ತಾರೆ, ಜಾತಿನ ಬಿಡೋದಕ್ಕೆ ಸಾಧ್ಯ ಆಗುತ್ತೆ.
ಲೋಪದೋಷಗಳಿದಾವೆ ಸರ್. ಒಬ್ಬ ಮನುಷ್ಯ ಸ್ವ್ಯಾಕ್ಟ್ ಅನಾಲೈಸಿಸ್ನಲ್ಲಿ ಸ್ಟ್ರೆಂಗ್ತ್, ವೀಕ್ನೆಸ್, ಅಪಾರ್ಚುನಿಟಿ, ಚಾಲೆಂಜಸ್ ಬಂದಾಗ ತಾವು ಒಬ್ಬ ಬಹಳ ದೊಡ್ಡ ಸೆಲೆಬ್ರಿಟಿಗಳ ಮಗ ಆಗಿ ನಿಮ್ಮ ಮಿತಿಯನ್ನು ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತೀರಾ ಅಥವಾ ಶ್ಯಾಡೋ CM ಆಗಿ ಕೆಲಸ ಮಾಡ್ತೀರಾ?
ಇಲ್ಲ, ನನ್ನ ಮಿತಿಗಳನ್ನು ಅರ್ಥ ಮಾಡ್ಕೊಂಡೇ ಮಾಡ್ತೇನೆ. CM ಮಗ ಆಗಿದ ತಕ್ಷಣ CM ರೀತಿ ನಾವು ವರ್ತಿಸೋಕ್ಕಾಗಲ್ಲ, ಅಥವಾ ಅಧಿಕಾರವೂ ನಮ್ಗೆ ಸಿಗೋದಿಲ್ಲ. ಸೊ ನಾನು CM ಮಗ ಆದರೂ ಕೂಡ ನಾನೊಬ್ಬ MLC ಮತ್ತು ವರ್ಣಾ ಕ್ಷೇತ್ರದ MLA ಆಗಿದ್ದವರು, ಮತ್ತು ವರ್ಣಾ ಕ್ಷೇತ್ರ ನಾನು ನೋಡ್ಕೊಳ್ತಾ ಇದ್ದೀನಿ.
MLA ಆಗಿದ್ದವರು
ಸೊ ನನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಏನು ಬರುತ್ತೆ ಅದನ್ನು ಮಾತ್ರ ನಾನು.
ಸರ್. ಈಗ ಮುಂದುವರೆದು ಈ ಹಿಂದುಳಿದ ಸಮಾಜಕ್ಕೆ, ಯುವಕರಿಗೆ ಶಿಕ್ಷಣ ಮುಖ್ಯ ಅಂತೀರೋ ರಾಜಕೀಯ ಮುಖ್ಯ ಅಂತೀರೋ? Political power is important or education is important?
ಶಿಕ್ಷಣನೂ ಮುಖ್ಯ, Education ಮುಖ್ಯ, ಮತ್ತು ಪೊಲಿಟಿಕಲ್ ಪವರ್ ಕೂಡ ಮುಖ್ಯ. ಅಂಬೇಡ್ಕರ್ ಅವ್ರು ಹೇಳಿದ್ದಾರೆ, ಯಾವುದೇ ಒಂದು ಸಮಾಜ ಉದ್ಧಾರ ಆಗಬೇಕು ಅಂತಂದರೆ political power is the key ಅಂತ ಹೇಳಿದ್ದಾರೆ. ಅಪ್ಪ ಅವರು ಅದನ್ನು ಯಾವಾಗಲೂ ಹೇಳ್ತಿರ್ತಾರೆ. ಸೊ ಹಾಗಾಗಿ ಶಿಕ್ಷಣನೂ ಪಡಿಬೇಕು ಮತ್ತು ಹೆಚ್ಚೆಚ್ಚು ಶಿಕ್ಷಿತರು ರಾಜಕೀಯಕ್ಕೆ ಬರಬೇಕು.
ಸೊ ತಾವು ತಮ್ಮ ತುಂಬ ಬಿಡುವಿನ ಸಮಯದಲ್ಲಿ ನಾನು ಬೆಂಗಳೂರಲ್ಲೇ ನಿಮ್ಮನ್ನು ಮಾತಾಡಿಸ್ಬೇಕು ಅಂದ್ಕೊಂಡಿದ್ದೆ. ಮಾಧ್ಯಮಕ್ಕೆ ಹೋಗೋದಂದರೆ ಅದೊಂಥರ ಅಪಾಯಕಾರಿ ಕಾಂಟ್ರವರ್ಸಿ ಅಂತಿದೆ. But my intention of podcast is not that, to showcase intellectuals to the society in a proper manner. ಹಿಂದಿನ ಮುಖ್ಯಮಂತ್ರಿಗಳ ಮಕ್ಕಳಾದ ಮಹಿಮಾ ಪಟೇಲ್, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದವರು, ಬೇರೆ ಬೇರೆ ಚಳವಳಿಗಳಲ್ಲಿ, ಟ್ರೈನಿಂಗ್ನಲ್ಲೆಲ್ಲ ಕೆಲಸ ಮಾಡಿದ್ರು. ಹಾಗೆ ನಮ್ಮ ಉದ್ದೇಶನೂ ಏನಿರ್ತದಂದರೆ ದೊಡ್ಡವ್ರ ಮಕ್ಕಳು ಆ ಥರ ರಿಯಲಿಸ್ಟಿಕ್ಕಾಗಿ ಅಪ್ರೋಚ್ ಮಾಡಲಿ, ಆ ರಾಜಕೀಯ ಪ್ರಭಾವಳಿಯನ್ನು ಭಯಂಕರವಾಗಿ ಚಿತ್ರಿಸೋದು ಬೇಡ ಅನ್ನುವಂಥ ಆಶಯದಿಂದ ನಿಮ್ಮೊಂದಿಗೆ ಮಾತಾಡಿದೆ. ತಮ್ಮ ಮಾತುಗಳು ಭಾಳ ಅರ್ಥಪೂರ್ಣ ಆಗಿದ್ದವು. ಕೊನೆಯದಾಗಿ what you would like to say our youths to the society regarding politics?
ಈಗಾಗಲೇ ಹೇಳಿದಾಗೆ ನಮ್ಮ ಯುವ ಸಮೂಹ ಏನಿದೆ ಅವರು ಶಿಕ್ಷಣನ ಪಡಿಬೇಕು. ಮೊದಲಾಗಿ ಶಿಕ್ಷಣ ಪಡೆದು ನಮ್ಮ ಸಮಾಜದಲ್ಲಿ ಏನು ಫಾಲ್ಟ್ ಲೈನ್ಸ್ ಇದೆ, ನಮ್ಮ ಸಮಾಜದಲ್ಲಿ ಏನು ಲೋಪದೋಷಗಳಿದೆ ಅದನ್ನು ತಿಳ್ಕೊಂಡು ಅನಲೈಸ್ ಮಾಡಿ ಆ ಲೋಪದೋಷಗಳನ್ನು ಸರಿ ಮಾಡೋದಕ್ಕೆ ಯಾವ ಸಿದ್ಧಾಂತ ಸರಿ ಇದೆ ಅನ್ನೋದನ್ನು ತಿಳ್ಕೊಂಡು ಒಂದು ಐಡಿಯಾಲಜಿನ ಇಟ್ಕೊಂಡು ರಾಜಕೀಯಕ್ಕೆ ಬಂದು ಆ ಒಂದು ಐಡಿಯಾಲಜಿಯನ್ನು ಅನುಷ್ಠಾನ ತರೋದಕ್ಕೆ ಮತ್ತು ಸಮಾಜದ ಲೋಪದೋಷಗಳನ್ನು ಸರಿಪಡಿಸೋದಕ್ಕೆ ಪ್ರಯತ್ನ ಮಾಡಿ.
ತಮ್ಮ ಬೇಸಿಕ್ ಇನ್ಫ್ಲುಯೆನ್ಸ್ಡ್ ಐಡಿಯಾಲಜಿ ಯಾವುದು ಸರ್?
ಮೊದಲಿಗೆ ನನ್ನ ತಂದೆಯವರೇ. ಯಾಕೆ ಅಂತಂದರೆ ನಾನು ನಿಮ್ಗೆ ಮೊದಲೇ ಹೇಳಿದಾಗೆ ರಾಜಕೀಯದಿಂದ ಬಹಳ ದೂರ ಇದ್ದೆ. ಸೊ ಹಾಗಾಗಿ ರಾಜಕೀಯದಲ್ಲಿ ಮೊದಲು ಪ್ರಭಾವ ಮಾಡಿದವರು ಅಂತಂದರೆ ತಂದೆಯವರು. ಮತ್ತು ತಂದೆಯವರಿಗೆ ಯಾರು ರಾಜಕೀಯವಾಗಿ ಯಾವ ಸಿದ್ಧಾಂತಗಳು ಅವ್ರಿಗೆ ಪ್ರಭಾವ ಬೀರಿದ್ವು ಅದೇ ಸಿದ್ಧಾಂತಗಳು ನನಗೂ ಕೂಡ ಪ್ರಭಾವ ಬೀರಿದೆ. ಅದು ಬುದ್ಧ ತತ್ವಗಳಿರ್ಬೋದು, ಬಸವ ತತ್ವಗಳಿರ್ಬೋದು, ಅಥವಾ ಅಂಬೇಡ್ಕರ್ ಅವ್ರ ವಿಚಾರಗಳಿರ್ಬೋದು, ಸಾಮಾಜಿಕ ನ್ಯಾಯದ ಸಿದ್ಧಾಂತ ಇರ್ಬೋದು. ಸೊ ಇವೇ ನನಗೂ ಕೂಡ ಪ್ರೇರಣೆ.
Thank you sir, ತುಂಬ ಅರ್ಥಪೂರ್ಣವಾದ ಮಾತುಗಳನ್ನು ಆಡಿದ್ರಿ. It's a different approach. ರಾಜಕಾರಣಿಗಳ ಮಕ್ಕಳನ್ನ ನೋಡೋ ರೀತಿಯೇ ಬೇರೆ ಇರ್ತದೆ, ಮೀಡಿಯಾ ಚಿತ್ರಿಸೋ ರೀತಿ ಕೂಡ ಹಾಗೆ ಇರ್ತದೆ. Super power, shadow chief minister ಆ ಥರದ ಮಾತುಗಳನ್ನು ಆಚೆಗೆ ನೀವು ಇವತ್ತು ಭಾಳ ಗಂಭೀರವಾದ ಮಾತುಗಳನ್ನು ಆಡಿದ್ರಿ. Thank you, thank you once again.